ಮಾಡಿರ್ತಕ್ಕಂಥ, ತಾವು ಮಾಡ್ತಕ್ಕಂಥ ಕಾಂಗ್ರೆಸ್ಸಿನ ಸಂಸ್ಕೃತಿ ಏನಪ್ಪ ಅಂದ್ರೆ, ತಾವೇನು ಮಾಡಿರ್ತಾರ ಅದನ್ನ ಮಂದಿ ಮೇಲೆ ಗೂಬೆ ಕೂರಿಸೋದು. ಆ ಪರಿಸ್ಥಿತಿಯಲ್ಲಿ ಇವತ್ತೇನಾಗಿದೆ ಅಂದ್ರೆ, ಹುನಗುಂದ ಮತಕ್ಷೇತ್ರದಲ್ಲಿ ಮತಚೋರಿ ನಡೀತಾ ಇದೆ, ಈಗಾಗಲೇ ಪ್ರಾರಂಭ ಆಗಿದೆ. ಇವತ್ತು ಈ ಕ್ಷೇತ್ರದ ಶಾಸಕನ ಕುಮ್ಮಕ್ಕಿನಿಂದ ಅಧಿಕಾರಿಗಳು ಈ ಮತಚೋರಿಯಲ್ಲಿ ಭಾಗಿಯಾಗಿ ಅನಧಿಕೃತವಾಗಿ ಯಾವ ವಿದ್ಯಾರ್ಥಿಗಳು ಇನ್ನೂ 15, 16 ವರ್ಷ, 17 ವರ್ಷ ಇದ್ದಂಥ ವಿದ್ಯಾರ್ಥಿಗಳ ಹೆಸರನ್ನ ಪಟ್ಟಿಯಲ್ಲಿ ಸೇರಿಸ್ತಕ್ಕಂಥದ್ದು, ಮತ್ತು ಬೇರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನರ ಮತಗಳನ್ನು ಇಲ್ಲಿ ಕೂಡ ಪಟ್ಟಿಯಲ್ಲಿ, ಮತದಾರ ಪಟ್ಟಿಯಲ್ಲಿ ಸೇರಿಸ್ತಕ್ಕಂಥ ಕೆಲಸವನ್ನ ಇವತ್ತು ಹುನಗುಂದ ಮತಕ್ಷೇತ್ರದಲ್ಲಿ, ಅದು ಮುರುಡಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥದ್ದು. ಅದಕ್ಕೆ ಆಧಾರ ಸಹಿತವಾಗಿ ಈಗಾಗಲೇ ಯುವಕ ಮಿತ್ರ ಮಂಜುನಾಥ್ ಗೌಡರ್ ಅಂತೇಳಿ ಮುರುಡಿಯವರು ಅದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ಮೊನ್ನೆ ತಾನೇ ಮಾನ್ಯ DC ಅವರಿಗೆ ಹೋಗಿ ಕಂಪ್ಲೇಂಟು ಕೂಡ ಮಾಡಿ ಬಂದಿದ್ದಾರೆ. ಇವತ್ತು ಈ ಕ್ಷೇತ್ರದ ಶಾಸಕನ ಕುಮ್ಮಕ್ಕಿನಿಂದ ಅಧಿಕಾರಿಗಳು ಈ ಒಂದು ಅನಧಿಕೃತ ಮತದಾರರ ಪಟ್ಟಿ ತಯಾರು ಮಾಡ್ತಕ್ಕಂಥದ್ರಲ್ಲಿ ತಲ್ಲೀನರಾಗಿದ್ದಾರೆ.
ಅಂದ್ರೆ ಒಂದೊಂದು ಮತ ಬೂತ್ನಲ್ಲಿ ಒಂದು 30-40 ಆದ್ರೆ ಎಷ್ಟಾಗುತ್ತೆ ಹೇಳ್ರಿ ನೀವು? ಎಷ್ಟದವ ನಿನ್ನ ಈಗ ಶಿಫ್ಟ್ ಮಾಡಕತ್ತಾರ. ಶಿಫ್ಟ್ ಮಾಡಿದ್ರ ಅಲ್ಲಿ ಎಲ್ಲಿದ್ರು ಅಲ್ಲಿ ಬಿಡ್ತಾರ, ಮತ್ತೆ ಶಿಫ್ಟ್ ಆದಲ್ಲಿ ಇಡ್ತಾರೆ, ಎರಡ್ ಕಡೆ ಆಗುತ್ತೆ ಅದು. ಒಂದ್ 50-100 ಮಂದಿ ಶಿಫ್ಟ್ ಮಾಡಿದ್ರೆ, ಒಂದ್ ವಾರ್ಡಿನಿಂದ ಇನ್ನೊಂದು ವಾರ್ಡ್ ಶಿಫ್ಟ್ ಮಾಡಿದ್ರ ಎಷ್ಟಾಗುತ್ತೆ ಅದು? ಒಂದೊಂದು ಬೂತ್ಗೆ 50 ಹಿಡಿದ್ರೆ ಎಷ್ಟಾಗುತ್ತೆ? ನಮ್ಮಲ್ಲಿ 256 ಬೂತ್ ಅದಾವ. ಒಂದೊಂದು ಬೂತ್ಗೆ 50 ಕಳವು ಮಾಡಿದ್ರೆ ಸಾಕು. 100 ಕಳವು ಮಾಡಿದ್ರಂತ 25,000 ಹೋಗುತ್ತೆ ಲೀಡ್.
ಸರ್, ಇಂಥ ಏನೋ ವಿಚಾರ ಬಂದ್ರೆ ಒಂದೊಂದ್.